ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಅರ್ಶಿಯ ಸ್ಕೂಲಿಗೆ ಹೋದ್ರಿ, ಬಾಂಡೆ ಎಲ್ಲ ತಿಕ್ಕಿಟ್ಟು ಇವಾಗ ನಾನು ಚಾ ಇಡ್ಬೇಕಂತ ಅಂದು ಬಂದೆ. ನಾನು ಫ್ರೆಶ್ ಅಪ್ ಆದರೆ ಇದೆಲ್ಲ ಗ್ಯಾಸ್ ಕಟ್ಟ ತೊಳಿಬೇಕ್ರಿ ಮೊದಲ. ತೊಳ್ಕೊಂಡು ಆಮೇಲೆ ಕಡೆ ಚಾ ಇಡ್ಬೇಕ್ರಿ. ಈಗ ಸ್ವಲ್ಪ ತರಕಾರಿ ಪಲ್ಯ ಮಾಡಿ ಇದು ಗೋಧಿ ಹಿಟ್ಟಿನ ಪೂರಿ ಮಾಡ್ಬೇಕಂತ ಹೇಳಂದ್ರೆ ಒಂದಿಷ್ಟು ನಾಷ್ಟ. ಅದು ಆದ್ರೆ ಅಮ್ಮ ಭಾಳ ಇಷ್ಟಪಡ್ತಾರೆ. ಚಾದೊಳಗೆ ತಿಂತಾರೆ ಮತ್ತು ಪಲ್ಯದೊಳಗೆ ಬೇಕಂತ ತಿಂತಾರೆ, ಬೇಡಂದ್ರೆ ಬಿಡ್ತಾರೆ. ಚಾದೊಳಗೆ ಭಾಳ ಇಷ್ಟಪಟ್ಟು ತಿಂತಾರೆ ಅವರು. ಹಾಗಾಗಿ ಈಗ ಅದನ್ನು ಮಾಡ್ಬೇಕಂತ ಹೇಳಂದು ನಮ್ಮ ಮನೆಯವರು ಹೇಳಿದ್ರು, ನಾಷ್ಟ ಮಾಡಿರಿ ಏನ್ರ ಅಂತ ಹೇಳಂದು. ಅದಕ್ಕೆ ಅದನ್ನು ಮಾಡಿಬಿಟ್ರೆ ಆತಂತ ಹೇಳಂದು ಮಾಡಕೈತೆ ನೋಡ್ರಿ.
ಏನು ಮಾಡೈತಿ ಮಮ್ಮಿ?
ಕ್ಯಾನ್ಸಲ್ ಮಾಡ್ದಿಲ್ಲ ಎಲ್ಲ,
ಹಾಂ,
ಕ್ಯಾನ್ಸಲ್ ಮಾಡಿಲ್ಲ ನಮ್ಮ ಹರಿಪರಿ. ನಾನು ಇದನ್ನ ಮಾಡಿ ಪುರಿ ಮಾಡ್ಬೇಕಂತಂದು ದಾದಿನ ಇರಂಗಿಲ್ಲ, ಪುರಿ ಮಾಡಿ ಮಾಡಕತ್ತಿದ್ದೆ ಅನ್ನಕತ್ತ. ದಾದಿ ಎಲ್ಲಿ ಹೊಂಟ ಈಗ?
ಹುಬ್ಳಿಗೆ.
ಹುಬ್ಳಿ ಹೊಂಟಾರನ ಅವ್ರು?
ಹ್ಞೂ,
ಅಯ್ಯೋ, ದಾದಿ ಮೈನ್ ಹಂಗಿಲ್ಲ ನೋಡ,
ದಾದಿ ಮಗ ಈಗ ಗೊತ್ತಾಗೈತಿ.
ಫೋನ್ ಬಂತ ನಿನ್ನ.
ಹ್ಞೂ
ನಮ್ಮ ಸಾನ ಫೋನ್ ಮಾಡ್ಯಾಳ ಅಂದ್ರಲ್ಲ.
ಹ್ಞೂ
ನಮ್ಮ ಅಪ್ಪಾರ ಫೋನ್ ಮಾಡ್ಯಾರಿ, ಹುಬ್ಳಿ ಹೋಗ್ತಾರೇನ್ರಿ ಅವ್ರಿಗೆ.
ಹಂಗೆ.
ಹೋಗ್ಲಿ ಬಿಡುವ, ಮತ್ತೆ ಮಾಡ್ಬೇಕ. ಪಲ್ಯ ಮಾಡ್ಲಿ ಹಂಗ ಇದನ್ನ?
ಹ್ಞೂ,
ಅದಿಲ್ಲ, ಅನ್ನದೊಳಗ ರೊಟ್ಟಿ ಒಳಗ ಬರ್ತೈತಿ.
ಬರ್ತೈತಿ.
ಹಾಂ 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 ಪಲ್ಯ ಮಾಡ್ಬಿಡ್ತೀನಿ ತಗೋ ಹಂಗಾರೆ.
ಅಂದೊಳಗೆ ಸೂಪರ್ ಆಕೈತಿ ಟೇಸ್ಟ್. ಹ್ಞೂ,
ಅದಿಲ್ಲ, ಮತ್ತೆ ಕೆಟ್ಟ ಹೋಕೈತಮ್ಮ ಇದು.
ಹೌದು.
ಇದೊಂದಿಷ್ಟು ಗೋಬಿ ಐತಿ, ಒಂದಿಷ್ಟು ಬೀನ್ಸ್ ಅದಾವು, ಎಲ್ಲ ಕೂಡ ಕೂಡಿಸಿ ಪಲ್ಯ ಮಾಡ್ಬಿಡ್ತೀನಿ.
ಹ್ಞೂ,
ಹೌದಿಲ್ಲ ನೋಡಲ್ಲ, ಅಲ್ಲಿದ್ದ ಹತ್ತದ್ರಾಗ ಹೇಳ್ಬೇಕಂತ ಇವ್ರಿಗೆ ದಾದಿ ಮಗ.
ಆಯ್ತು. ಮತ್ತು
ನಾನು ನೋಡು, ನಾನು ಅವ್ರ ಸಂಬಂಧ ಮಾಡಾಕೈತ್ನಿರಿಪ್ಪ ಈಗ. ಮತ್ತೆ ನನಗೋಸ್ಕರ ಈಗ ಪಲ್ಯ ಇಲ್ಲೇ ಆಗ ಮಟ್ಟ ಲೇಟ್ ಆಕೈತಿ ಬಿಡು.
ಮತ್ತೆ ಕೇಳಾರ ಕೇಳಿ ತಿಂದು ಹೋಕ್ಕಾರೇನಂತ ಹೇಳಿ ಜಲ್ದಿ ಹಾಕಿದೆ.
ಇನ್ನು ಹಿಟ್ಟು ನಾದಿಲ್ಲ ಏನಿಲ್ಲ ನಾನು ಹೋಲಿತ್ತ.
ಮತ್ತು ಪುರಿ ನಿನ್ನೆ ಮತ್ತು ಬಜ್ಜಿ ತಿಂದೀವಿ.
ಅಮ್ಮ ಪುರಿ ಮಾಡ್ಲೇನ್ರಿ? ಪುರಿ ತಿಂತೀರನ? ವಲ್ರಿ
ಚಾರ್ಜ್,
ವಲ್ರಂತವ್ರು.
ಹಾಂ, ಚಾರ್ಜ್ ಪೂರ ಸ್ವಿಚ್ ಆಫ್ ಆಗಿಬಿಟ್ಟೈತೆ.
ಹಾಂ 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 ಅವ್ರು ಸ್ವಿಚ್ ಆಫ್ ಆಗೈತೆನ?
ಅದಕ್ಕೆ ನಮ್ಮ ಪುನಿಗೆ ಹಚ್ಚಾರ. ಹ್ಞೂ
ಇರ್ಲಿ ಬಿಡಿ, ಇರ್ಲಿ. ವಲ್ರಂತ ಅವ್ರು.
ಹ್ಞೂ. ಇವಾಗೇನು ಮಮ್ಮಿ ಮತ್ತು ನಾ ನಿಂದು ಸ್ಪೆಷಲ್
ಅದನ್ನ ಎಣ್ಣೆ ಒಳಗೆ ಮೊದಲು ಇದನ್ನ ಮಾಡಿ ಹಾಕ್.
ಏನು ಇದಾ?
ಹ್ಞೂ
ಇದ್ರ ಪಲ್ಯ ಮಾಡಿಬಿಡೋಣ ಈಗ
ಹ್ಞೂ ಪಲ್ಯ ಮಾಡ್ಬಿಡು, ಮತ್ತೆ ಏನು ಮಾಡ್ತೀನಿ.
ಎಲ್ಲ ಈ ತರಕಾರಿ.
ಅದು ಮಾಡ್ಬಿಡು. ಇನ್ನೂ ಐತೆ ಚೋಳಿಕ ಪಲ್ಯ ಅದೆಲ್ಲ ಐತನ, ನೀನು ರಾತ್ರಿ ಕರ್ದಿದ್ದು ಮೀನು ಅದೆಲ್ಲ ಇದ್ದಿರ್ಬೇಕು, ಹೌದಿಲ್ಲ?
ಇನ್ನ ಜಗ್ಗಿ ಐತಿ. ಹ್ಞೂ
ಇದು ಮಾಡ್ಬಿಡು, ಆರ್ಸಿಪನ್ ತಿಂತಾರ, ನನಗೆ ಆಕೈತೆ ಅದು ಪಲ್ಯ, ವೆಜಿಟೇಬಲ್ ಪಲ್ಯ, ಗೊತ್ತಿಲ್ಲ.
ಹ್ಞೂ, ಆಯ್ತು.
ಮತ್ತೇನು ಮಾಡ್ತೀವಿ.
ಉಳ್ಳಾಗಡ್ಡಿ, ಟಮಾಟೇನು ಬೇಡ?
ಹೆಚ್ತೀನಿ ಮೇಲೆ ಟೊಮೆಟೊ ಹಣ್ಣು ಕೊತ್ತಂಬರಿ ಹೆಚ್ತೀನಿ. ಒಣ ಖಾರ ಪುಡಿ ಹಾಕಿ ಸ್ವಲ್ಪ.
ಹಾಂ,
ಒಣ ಕೊಬ್ಬರಿ ಐತಲ್ಲ, ಒಣ ಕೊಬ್ಬರಿ ಇಲ್ಲ ಅದು, ಅದನ್ನ ಇಲ್ಲಿ ಕುರ್ಮಾ ಪಲ್ಯ ರೆಡಿ ಆಗೈತಿ ಘಮ ಘಮ ಅಂತ ಹೇಳಂತ.
ಆಯ್ತು.
ಇದ್ರೊಳಗೆ ಪುರಿ ಮಾಡ್ತೀನಿ ಅಷ್ಟೊತ್ತಿಗೆ ಪುರಿಯಾಗಿ ಹೋಗಿದ್ರು ಒಲ್ಲೆ ಅಂತ ಹೇಳಿದ್ರೆ ಬಿಟ್ಬಿಟ್ಟಿರಿ ನಾವು.
ರೆಡಿ ಆಯ್ತಾ ಮಮ್ಮಿ?
ಹಾಂ ರೆಡಿ ಆಯ್ತು ನೋಡು,
ಚೆನ್ನಾಗೈತೆ ನೋಡಿ ಸೀರೆ.
ಚೆನ್ನಾಗೈತೆ, ಸೂಪರ್ ಆಗೈತೆ.
ಹ್ಞೂ, ಸೂಪರ್.
ಇವೆಲ್ಲ ಸೇರ್ತಾವ ಊಟಕ್ಕೆ.
ನಮ್ಮಮ್ಮಾಗ ಶಾರ್ಟ್ ವಿಡಿಯೋ ಮಾಡ್ಬೇಕು ನಾನು ಒಂದು. ನಮ್ಮಮ್ಮಗೆ ಏನು ಕೇಳಿದೆ, ಅವರು ಬೆಳಗ್ಗೆ ಎದ್ದ ಕುಚ್ಚಿದ ಕಡುಬು ಮಾಡ್ರಿ ಬಾ ಅಂತ ಅನ್ನಕತ್ತಿದ್ರಿ. ಹ್ಞೂನ್ಮ ಅಂತಂದು ವಿಡಿಯೋ ಮಾಡಾಕತ್ತೀನಮ್ಮ, ಶಾರ್ಟ್ ವಿಡಿಯೋದಾಗ ಹೇಳ್ರಿ ಅಂತ ನಾನು ಶಾರ್ಟ್ ವಿಡಿಯೋ ಹಿಡ್ದೀನಿ ರೀ. ಅಮ್ಮ ಏನಿಲ್ಲ ಹಂಗೆ ಸುರು ಹಚ್ಕೊಂಡ್ಬಿಟ್ಟಾರ್ರಿ, ನನಗೆ ಕುಚ್ಚಿದ ಕಡುಬು ಮಾಡು, ಆಮೇಲೆ ಉಂಡ್ಗಡು ಮಾಡು, ಪುಂಡಿ ಪಲ್ಯ ಮಾಡು.
ಹಾಂ, ಉಂಡ್ಗಡ್ಬು ಪುಂಡಿ ಪಲ್ಯವು, ಉಂಡ್ಗಡ್ಬು ಪುಂಡಿ ಪಲ್ಯವು, ಕುಚ್ಚಿದ ಖಾರ
ನಿನ್ನೆ ಹೇಳ್ಬೇಕಿಲ್ಲ ನೀವು ಪುಂಡಿ ಸೊಪ್ಪು ತೊಗೊಂಬರ್ತಿದ್ದೀರಿ ನಾನು.
ಅದು ನಾವು ಮಾಡೋರಾತವೈ.
ಇವೆಲ್ಲ ಶ್ರೇಷ್ಠವಾದ ಊಟವ.
ಹ್ಞೂ ಶ್ರೇಷ್ಠ ಅದು ರೀ.
ಹಾಂ, ಜೋಳದ ಹಿಟ್ಟಿನ ಪಡ್ಡು, ಜೋಳದ ಹಿಟ್ಟಿನ ದೋಸೆ, ಹಾಂ, ಆ ಒಳಗೆ ಒಗ್ಗರಣೆ ಮುದ್ದೆ, ಇವೆಲ್ಲ ಭಾಳ ಚಲೋ ಊಟಕ್ಕೆ.
ಮಾಡ್ತೀನಿ ತಡಿಮ್ಮ, ನಾಳೆ ಮಾಡ್ತೀನಿ ರೀ ಅವ್ನು ಕುಚ್ಚಿದ ಕಡುಬು ಹ್ಞೂ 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 ಹೌದು ಹೌದು ರೀ.
ಹಾಂ, ನೀವೆಲ್ಲ ತಿಂತೀರಲ್ಲ, ಇವು ನಮಗೆ ಸೇರಂಗಿಲ್ವಾ?
ಹ್ಞೂ
ಅವು ಏನೋ ಮ್ಯಾಗಿ ಗೀಗಿ ಅವನ್ನೆಲ್ಲ ತಿಂತೀರಲ್ಲ, ಸೇರಂಗಿಲ್ಲ.
ಹೌದು ರೀ.
ಇದನ್ನು ಉಂಡು ನೋಡ್ರಿ ನೀವು ಹೆಂಗೆ ಆಕ್ಕೀಗ ಅನ್ನೋದು.
ಕುಚ್ಚಿದ ಕಡುಬು ಮಾಡ್ತೀನಿ ತಗೊಮ್ಮ ಈಗ.
ಕುಚ್ಚಿದ ಕಡುಬು ಮಾಡಿರಿ, ನಾಳೆ ಉಂಡ್ಗಡ್ಬು ಮಾಡು, ನಾಡ್ದು ಪುಂಡಿ, ನಾಳೆ ಉಂಡ್ಗಡ್ಬು ಪುಂಡಿ ಪಲ್ಯವು ಕುಚ್ಚಿದ ಖಾರ ಮಾಡು.
ಹ್ಞೂ ಹ್ಞೂ ಪುಂಡಿ ಪಲ್ಯ ಮಾಡ್ತೀನಿ ರೀ. ಕುಚ್ಚಿದ ಖಾರ ಹಾಂ ಮಾಡ್ತೀನಿ ತಡಿಮ್ಮ.
ಹಾಂ, ಅದನ್ನ ಉಂಡಂಗೆ ಆಗ್ಬಿಟ್ಟೈತೆ ನನಗೆ ಅದ್ಕಾಗ.
ಹ್ಞೂ ನನಗೆ ನಾ ಮಸ್ತ್ ಮಾಡ್ತೀನಿ ಮಾವನ ಉಂಡ್ಗಡ್ಬು ರೀ.
ಹ್ಞೂ, ಮಾಡು, ಉಂಡ್ಗಡ್ಬು ಮಾಡು, ಉಂಡ್ಗಡ್ಬು ತಿನ್ನೋಣ.
ಹಾರಿಪ್ಪ ಬಾ, ನಾನು ಒಂದು ಕಡೆ ಹೋಗ್ಬೇಕು ಈ ಫಂಕ್ಷನ್ಗೆ, ಹಬ್ಬ ಹೇಳ್ಯಾರ.
ಹ್ಞೂ,
ಹ್ಞೂ ಹ್ಞೂ
ಪಟ್ ಪಟ್ಟ ದಾದಿಮ್ಮ ಮಾಡ್ಕೊಡ್ತೀನಿ ಬಾ. ಅವರು ಈಗ ಹುಬ್ಳಿಗೆ ಹೋಗೋದ್ರೊಳಗೆ ಮಾಡ್ಬೇಕೀಗ. ಹುಬ್ಳಿಗೆ ಹೋಗ್ಕಾರ ಈಗ ಅವರು,
ಮಾಡಿ ಇಡ್ರಿ, ಬಿಸಿ ಬಿಸಿ ಬಂದು ತಿಂತಾನೆ.
ಅದಕ್ಕೆ ಮಾಡಾಕತ್ತೀವಿ ತಗೋರ್ ನಾವು.
ಹಾಂ, ಭಾಳ ತುಪ್ಪ ಹಾಕ್ಯಂದು ಹೊಟ್ಟ ಹೊಡೆದ್ನಿ ಅಂದ್ರೆ ಕುಚ್ಚಿದ ಕಡುಬು.
ನಿನ್ನಿದ್ದನು ಮಳೆಗಾಲದೊಳಗೆ ನೆನ್ಸಾಕತ್ತಿದ್ರಮ್ಮ.
ಹ್ಞೂ,
ಏಲಕ್ಕಿ ಮತ್ತು ಇದೇನು ಮಮ್ಮಿದ ಬಡೆ ಸಪ್ಪ.
ಹ್ಞೂ ಬಡೆ ಸೊಪ್ಪು ಜುಜಾಕತ್ತಿದ್ವಿ. ನಾನು ಇವಾಗ ರೆಡಿ ಆಗಿದ್ದು, ನಿಮ್ಮಪ್ಪ ಧಾರವಾಡಕ್ಕೆ ಹೋಗ್ಬೇಕು ಅಂತಂದ್ರಮ್ಮ ಬೆಳಗ್ಗೆ.
ಹ್ಞೂ
ಹಂಗಾರೆ ನಮ್ಮ ಫ್ರೆಂಡ್ ಅದಾಳ ಅಲ್ಲಿ ಕಲಾವತಿ ಅಂತ ಹೇಳಂದ, ಬಿದ್ರಳ್ಳಿ ಈಕಿ, ಬಿದ್ರಳ್ಳಿ ನಮ್ಮೂರು ಬಿದ್ರಳ್ಳಿ ಐತಿ, ನಾ ಶಾಲಿ ಕತ್ತಿನ ಅಲ್ಲಿ ಹೋಟೆಲ್ ಇಟ್ಕೊಂಡು ಅದಾರ ಈಗ ಅವರು, ಕನ್ನ ಇಟ್ಕೊಂಡು.
ಹಾಂ. ಹ್ಞೂ
ಹಾಗಾಗಿ ಆಕಿ ಸರ್ಪ್ರೈಸ್ ಕೊಟ್ರಾತು ಹೋದ್ರಾತ್ ನಾನು ಅಂತೇಳಿ ನಾನು ರೆಡಿ ಆಗಿ, ನಿಮ್ಮ ಅಪ್ಪ ನೋಡಿ ನಾಳೆ ಹೋಗಿ ನಾಳೆ ಹೋಗಿ ಅನ್ನಕತ್ತಾರ.
ಹ್ಞೂ
ಹ್ಞೂ ಹಂಗೆ ಮಾಡ್ತಾರೆ ನೋಡ್ರಿ, ನನಗೆ ಹಂಗಾಗಿ ಸಿಟ್ಟು ಬಂದ್ಬಿಡತಿ.
ಇಲ್ಲಿ ಬಿಡು, ಸೆಟ್ ಮಾಡ್ಕೊಬೇಡ.
ಅಲ್ಲ, ನಾನು ಒಂಥರ ಸರ್ಪ್ರೈಸ್ ಆದಂಗೆ ಹಾಕಿದ್ದು. ನಿನ್ನೆ ರಾತ್ರಿ ಫೋನ್ ಹಚ್ಚಿದ್ದಿಲ್ಲ ಅವರು, ಹೌದಿಲ್ಲ?
ಹ್ಞೂ
ಪ್ರತಿಭಾ ನಾಯ್ಕ ಬಂದ ಅಲ್ಲಿ, ಆಕಿ ನಮ್ಮ ಫ್ರೆಂಡ, ಆಕಿ ಮಾತಾಡಿಲ್ಲ ನಿನ್ನೆ. ಹೋಗಿದ್ರ ಆಕಿತ್ತ ಅಂತಂದ್ರೆ ಹಿಂಗೆ ಮೋಸ ಮಾಡ್ತಾರೆ ನೋಡೋರು. ಕುಚ್ಚಿದ ಕಡೆ ಮಾಡಕ್ಕೆ ನಾರಿಪ್ಪ ಅದು.
ಹಾಂ.
ಅದೆಲ್ಲ ರೆಡಿ ಮಾಡ್ಕೊಂಡಿನಿ. ಕೊಬ್ಬರಿ, ಕಸಗಸಿ, ಬೆಲ್ಲ, ತುಪ್ಪ ಬೇಕು ಅದಕ್ಕೆ. ಆಮೇಲೆ ಕಡೆ ಇದು ಬಡೆ ಸೊಪ್ಪು, ಎಲೆಕಾಯಿ.
ಇಲ್ಲಿ ಕುಚ್ಚು ಕಡುಬು ಮಾಡಕ್ಕೆ ಇದ್ರದ್ದು ಬೆಲ್ಲ ಆಮೇಲೆ ಅದೆಲ್ಲ ಬಿಸಿ ಮಾಡಿ ತೊಗೊಂಡಾರಿ. ತೊಗೊಂಡು ಇವಾಗ ನೆಕ್ಸ್ಟ್ ಗೋಧಿ ಹಿಟ್ಟು ಇದು ಮಾಡೋದು.
ಗೋಧಿ ಹಿಟ್ಟು ಇರ್ಬೇಕು,
ಹಾಂ, ಇಲ್ಲಿ ಗೋಧಿ ಹಿಟ್ಟು ನಾದತ್ತಾರ.
ಗಟ್ಟಿಯಾಗಿ ನಾದ್ಕೋಬೇಕು ಗೋಧಿ ಹಿಟ್ಟು.
ಹ್ಞೂ
ತುಪ್ಪ ಹಾಕ್ಕೊಂಡು ಮಳೆ ಒಳಗಾಲದೊಳಗೆ ಈ ಥರ ಉಂಡ್ಬಿಟ್ಟಿವಿ ಅಂತ ಹೇಳಿದ್ರೆ ಆರೋಗ್ಯಕ್ಕೂ ಒಳ್ಳೇದು, ಮತ್ತು ತಿನ್ನಾಕೂ ತುಂಬ ಅಂದ್ರೆ ತುಂಬಾ ಟೇಸ್ಟ್ ಇರ್ತಾವ ಇವು, ಭಾಳ ಟೇಸ್ಟ್.
ಹ್ಞೂ
ಮನಗಂಡ ಹಾಕೋ ಮನಗಂಡ
ಏನು ಮಾಡತ್ತಿ ಮಮ್ಮಿ ಇವಾಗ?
ಮಾಡಾಕತ್ತೀನಿ ಈಗ.
ಹ್ಞೂ
ಅಮ್ಮಗ ಸುಡು ಸುಡು ಆದ್ರೆ ಗಾವಗಲ್ಲ ಅಂತ ಮಾಡಿಡ್ರು ಮಾಡಿಡ್ರಿ ನಿಧಾನಿದ್ದ.
ಹಾಟ್ ಬಾಕ್ಸ್ ಒಳಗಡೆ ಬಿಸಿನೇ ಇರ್ತಾವ.
ನಾನು ಹುಬ್ಳಿಗೆ ಹೋಗಿ ಬರ್ತೀನಿ ಅನ್ನಕತ್ತಾರ ಅವ್ರು. ನಾನು ಅವ್ರು ಹೋಗೋದ್ರೊಳಗೆ ಮಾಡ್ಕೊಡ್ಬೇಕಂತಂದ್ರೆ ಬೇಡಮ್ಮ ಬೇಡಮ್ಮ ಅಂತಾರೆ ನಮ್ಮಮ್ಮ.
ಹ್ಞೂ ಹ್ಞೂ
ಆರಿನ ಮೇಲೆ ಚಲೋ ಅನ್ನಿಸ್ತವ್ರಿ. ಅಮ್ಮ ಅಲ್ಲಿ ಪುಂಡಿ ಪಲ್ಯ ಇದ್ರ ತೊಗೊಂಬರ್ರಮ್ಮ,
ನೀರ್ಲನ
ನೀರು ಅಂತ ನೋಡಿ.
ಇಲ್ಲಿ ಕುಚ್ಚಿದ ಕಡುಬು ರೆಡಿ ಆಗತ್ತು ರೀ.
ರೆಡಿ ಆಗಿಲ್ಲಮ್ಮ ಇನ್ನು ತುಂಬ ತುಂಬ ಬಿಡಾಕತ್ತೀನಿ ಅಮ್ಮ.
ಹ್ಞೂ ಬಿಡ.
ಇನ್ನೂ ರೆಡಿ ಮಾಡ್ಬೇಕು ಅವನ್ನ.
ಏ ಎಬ್ಬಿಸ್ಬೇಡ ಶಿಪ್ಪ.
ಸ್ವಲ್ಪ ದಪ್ಪ ಆದ್ರೂ ಇದಾಗಂಗಿಲ್ಲ ಅವು, ಸ್ವಲ್ಪ ಮೀಡಿಯಮ್ ಸೈಜ್ ಗತೆ ಮಾಡಾಕತ್ತೀನಿ ಮ್ಯಾಮ್. ಇವತ್ತು ನಮ್ಮ ಕಲಾವತಿ ಖುಷ್ಬಾಗ ಹಾಕಿದ್ಲು ಅಂತಂದ್ರೆ
ಈ ರೀತಿ ತುಂಬ ತುಂಬಿ ಇಡತ್ತಾರ ಇಲ್ಲಿ.
ನೋಡ್ರಿ, ಈ ಥರ ಮಾಡ್ಕೊಂಡು ಹಿಂಗಿಟ್ಟು ಬೇಯಿಸ್ಕೊಂಬಿಡೋದ್ರಿ ಇವನ್ನ. ಅಂದ್ರೆ ಕುಚ್ಚಿದ ನಮ್ಮವರೆಲ್ಲ ಅರ್ಬಿ ಕಟ್ತಿದ್ರಿ ಇದ್ರ ಮೇಲೆ, ಅರ್ಬಿ ಕಟ್ ಕಟ್ಟಿ ಇದು ಮಾಡಾರಿ. ನಾನು ಈಗ ಸಾಣಿಗೆ ಬಂದವಲ್ರಿ, ಕೆಳಗೆ ನೀರು ಕಾಯಕಿಟ್ಟು ಮ್ಯಾಲೆ ಸಾಣಿಗೆ ಇಟ್ಟು ತುಪ್ಪ ಸವರಿ ಅದಕ್ಕೆ ಈ ಥರ ಇಟ್ಬಿಡೋದು. ಇದಕ್ಕೊಂದು ಮೇಲೆ ಬರ್ತೇಕ ಮುಚ್ಚಿಬಿಡೋದ್ರಿ.
ಇಲ್ಲಿ ಇವಾಗ ಈ ರೀತಿ ಒಂದು ಪ್ಲೇಟ ಮುಚ್ಚಿಬಿಡೋದು ರೀ.
ಇಲ್ಲಿ ನೋಡ್ರಿ ಚಂದ ಬೇಯಕತ್ತವ್ರಿ ಈಗ ಇವು ಮಸ್ತಿಗೆ. ಇವನು ಸ್ವಲ್ಪ ಹೊಳ್ಳಿ ಆಡ್ಸನ್ರಿ ಹಿಂಗೆ, ಮತ್ತೊಂದು ಕಡೆ ಬೆಂದಿರ್ಬಾರ್ದ್ರಿ. ಇವು ಒಂದ್ರ ಮೇಲೆ ಒಂದು ಇಟ್ಟೀನಿ ಇವನ್ನ, ಸ್ವಲ್ಪ ಜಾಸ್ತಿ ಆಗಿದ್ದಕ್ಕೆ. ಮಸ್ತ್ ಆಕವ್ರಿ ಇವು ತಿನ್ನಕಂತ ಸಖತ್ ಟೇಸ್ಟ್ ರೀ ಇವು. ರೆಡಿ ಅದ ನೋಡ್ರಿಪ್ಪ ನಮ್ಮ ಕುಚ್ಚುಗಡುಬು.
ರೆಡಿ ಆದ್ವಾ?
ಮಸ್ತಾಗಿ ರೆಡಿ ಅದ ನೋಡಿ. ಅದೇ ಸುಡ್ತಾವ, ತಿನ್ನಕಂತ ಭಾಳ ಟೇಸ್ಟ್ ಇವು.
ಕುಚ್ಕಡುಬು ಮ್ಯಾಗ ಜೀವ ಅದಾವ ತಗೋ ಅಪ್ಪ ಮತ್ತು ದಾದಿ.
ಕುಚ್ಚುಗಡುಬು, ಉಂಡಗಡಬು, ಕುಚ್ಚಗಡಬು ಅಂತೆಲ್ಲ ಅಂತಂದ್ರೆ ಸಿಹಿ ಇವು. ಇವು ಸಿಹಿ ಎಲ್ಲ ಹಿಂಗೆ ಹಾಕಿ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ಮಸ್ತಾಗಿ ತಿಂದುಬಿಟ್ರೆ ಸೂಪರ್ ಇವು. ನೋಡ್ರಿ ಹೆಂಗದಂತ ಹೇಳಂದ ಮಸ್ತ್ ಆಗ್ತಾವ್ರಿ ತಿನ್ನಾಕ ಇವು. ಸುಡ್ತಾವ್ರಿ ಆದ್ರೆ ಈಗ ತಿನ್ನಕ್ಕಾಗಂಗಿಲ್ಲ ರೀ ಇವನ್ನ. ತಡ್ರಿ ಒಂದು ಮೂರು ತೋರಿಸ್ತೀನಿ ರೀ ನಾನು ನಿಮ್ಗೆ ಹೆಂಗಾಗಿರ್ತಾವಂತೀವಿ ಅಂತ ನೋಡ್ರಿ. ಬರ್ರಿ, ತುಪ್ಪ ಇಳಿಯಾಕತೈತಿ.
ಅಷ್ಟು ಹಾಕಿ
ಮ್ಯಾಲೆ ಹಾಕಿದೆ ನಾನು, ಚಲೋ ಆಕೈತಿ ಅಂತ ಹೇಳಿ ಅಂದು.
ಹೆಂಗಾಗ ಮಮ್ಮಿ?
ಈ ಸೂಪರ್ ಮೈವು
ನೀ ಅಂತ ಚಮಚ ತೊಗೊಂಬಿಟ್ಟಿ
ಮತ್ತು ಹರ್ಯಾಕ ಹೋಗಲ್ಲ, ಮಸ್ತ್ ಆಗ್ಯಾವ.
ಕಲ್ತಿನ
ಹಾಂ ಹಾಂ,
ನೀವು ಪ್ಯಾಷನ್ ಏನದು?
ತುಪ್ಪ ಹತ್ತಕೈತಿ ಮತ್ತೆ.
ತುಪ್ಪ ಆಕತ್ತದ. ಪಪ್ಪ ಎಲ್ಲಿ ಹೋದ್ರ? ಹೋಗೇ ಬಿಟ್ರಲ್ಲ.
ಅದಕ್ಕೆ ಕೇಳ್ಕೊಂಬರ್ತೀನಿ ಅಂತ ಹೋದ್ರು ಅವರು. ಅಂದ್ರೆ ಅಲ್ಲಿ ಕೆಲಸ ಐತಂತ ಮತ್ತೆ ಧಾರವಾಡದೊಳಗೆ ಅವ್ರದ್ದು. ಅದಕ್ಕೆ ನಾನು ಬರ್ತೀನಿ ಹಂಗದನ್ನೇ. ಮತ್ತೆ ಬಂದು ಏನಂದ್ರೆ, ಇಲ್ಲ ಅದು ನಾಳೆ ಅಂತ ಹೋಗ್ಬೇಕಂತ ಹೇಳಿದ್ರು ಅಂತಂದ್ರೆ. ಮತ್ತು ನಾನು ಇದು ಮಾಡಿದ್ರೆ ಸಿಟ್ಟು ಮಾಡಿದ್ರೆ ನೀವು ಮೊದಲೇ ಯಾಕೆ ಹೇಳಂಗಿಲ್ಲ ಅಂತಂದು ಅದಕ್ಕೆ ಇನ್ನೊಂದು ಸ್ವಲ್ಪ ಹೋಗಿ ಕೇಳ್ಕೊಂಬರ್ತೀರಿ ಅಂತ ಹೋಗ್ಯಾರ ಈಗ ಅವ್ರ ಮನೆಗೆ. ಅವ್ರದ್ದು ಮನೆ ಇಲ್ಲೆಲ್ಲೇ ಐತಂತ, ಹನುಮಂತ ನಗರದಾಗ ಎಲ್ಲ ಐತಂತ, ಕೇಳ್ಕೊಂಬರ್ತೀರಿ ಅಂತ ಹೋಗ್ಯಾರ. ನೋಡೋಣ ಏನಂತಾರೆ. ಆಯ್ತಂದ್ರೆ ಹೋಗಿ ಬಂದ್ಬಿಡ್ತೀನಿ ನಾನು ಪಟ್ನಾಗ. ಅವ್ರು ಕೂಡ ಅವ್ರು ರಿಕ್ಷಾ ತೊಗೊಂಡು ಹೋಗಾರ ಇವ್ರ.
ಆಯ್ತು ತಗೋ. ಹ್ಞೂ ಹ್ಞೂ ಮತ್ತು ಗಾಡಿ ಹಂಗೆ ಕರೀಲ್ಲ.
ಮಸ್ತ್ ಆಗ್ಯಾವರಿಪ್ಪ ಇವು.
ಚಲೋ ಆಗ್ಯಾವ.
ಸೂಪರ್. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ದೆ ರೀ ನಾನು. ಟೈಮ್ ಅಲ್ಲಿ 2 ಗಂಟೆ ಆಗಿ ಬಂತು, ಈಗ ಬೇಡ ಅಂತ ಹೇಳಿದ್ರು ತಗೋ ಅಂತಂದರೆ ಹೋಗ್ಲಿ ಬಿಡ್ರಿಪ್ಪ ಅಂತ ಅಂದು ಮಕ್ಕದ ಮ್ಯಾಗ ಕೈ ಒರ್ಸ್ಕೊಂಡು ಸುಮ್ಮ ಕೂತ್ಕೊಂಡೆ ರೀ. ಮತ್ತೇನು ಮಾಡ್ಬೇಕು ರೀ ಎಲ್ಲರೂ ಹಂಗಾಗಿ ನಾನು ನಮ್ಮ ಮನೆಯವ್ರದ್ದು ಭರವಸೆ ಇಡಂಗಿಲ್ಲ ರೀ, ಅವ್ರದ್ದು ಹೇಳಕ್ಕೆ ಬರಂಗಿಲ್ಲ ರೀ. ಅವ್ರು ಹೇಳ್ತಾರೆ, ಇನ್ನು ಸುಳ್ಳು ಹೇಳ್ತಾರೆ ಕರೆ ಹೇಳ್ತಾರೆ ಗೊತ್ತಿಲ್ಲ ನಮ್ಗೆ, ನಮ್ಮಿದ್ರೆ ಹೇಳ್ಬಿಡ್ತಾರೆ ರೀ. ನಾನು ಬರ್ತೀನಿ ಅಂತ ನಾ ರೆಡಿಯಾಗಿದ್ದಕ್ಕೆ ಹೋಗಲಿಲ್ಲೋ ಏನೋ ಗೊತ್ತಿಲ್ಲ ರೀ. ಕ್ಯಾನ್ಸಲ್ ಆತ ಅಂದ್ರೆ ಹೋಗ್ಲಿ ಬಿಡ್ರಿಪ್ಪ ಅಂತಂದು ಹೇಳಿ ಸುಮ್ಮನೆ ಅದೇ ನೋಡ್ರಿ. ನಮ್ಮ ಅಮ್ಮ ಬಂದಿಲ್ಲ ರೀ ಇನ್ನು. ನಾವು ಬೆಳಗ್ಗಿದ್ದ ನಾಷ್ಟ ಮಾಡಿದ್ದಿಲ್ಲ, ಊಟ ಮಾಡಿದ್ವಿ ರೀ. ಈಗ ರೀಪ ನಾನು ಕೊಡ್ರಿ ಹಾಸ್ಕೊಂತ ಸುಮ್ಮ ಮಕ್ಕೊಂಡನ್ರಿ. ನಮ್ಮಮ್ಮ ಬರೋರ್ಗು ಮತ್ತೇನು ಮಾಡ್ಬೇಕ್ರಿ. ಹೋದ್ರಿ ನಮ್ಮ ಮನೆಯವ್ರು ನಾಳೆ ಹೋಗೋಣ ತಗೋ ಅಂತ ಹೇಳಂದ್ರಿ. ಹೋಗ್ಲಿ ಬಿಡ ಅಂತೇಳಿ ಸುಮ್ಮನೆ ಕೂತ್ಕೊಂಡೇರಿ ನಾನು. ಎಲ್ಲಿಗೆ ಹೋಗಿ ಬಂದಿವ?
ATMಗೆ.
ATMಗೆ ಹೋಗಿ ಬಂದೆ.
ಬಚಾಕ್ನೆ ಬಾ ದಾದಿಗೂ.
ಏನು ರೀ ಧಾರವಾಡಕ್ಕೆ ಹೋಗ್ಬೇಕು ಇದಕ್ಕೆ ಹೋಗ್ಬೇಕು ಅಂತ ಹೇಳಂದು ಹೆಂಗಾಗ್ಯಾರವ?
ಚಲೋ ನಾಳೆ ನಾಳೆ.
ನಾಳೆ ಹೋಗನ್ರಿ?
ನಾಳೆ ಇಲ್ಲ, ಬುಧವಾರ ಐತ್ರಿ.
ಅಯ್ಯೋ ಚಲೋ ಆತ್ ಬಿಡು, ಸುದ್ದ ಆತು. ತುಪ್ಪ ಹಾಕಿಲ್ರಿ ಮೇಲೆ?
ನಾಳೆ.
ತುಪ್ಪ ಹಾಕ್ಯಾರ ಒಂದಿಟ್ಟೆ ಮಸ್ತ್ ಆಗ್ಯಾವು.
ಮಾಡಿ ನಾಳೆ ಮತ್ತೆ.
ಹಾಂ.
ಮತ್ತೆ ನಾಳೆ ಮಾಡಿ.
ಅಂತ ಮಾಡ್ಬೇಕ್ರೆ ತರಿಸ್ಬೇಕ್ರಿ, ಬೆಲ್ಲಾಗಿಲ್ಲ ರೀ.
ದಬಾಸ್ ಮಾಡಿ ದಬಾಸ್.
ಕೊಡ್ರಿ, ನಾ ತೊಗೊಂಬರ್ತೀನಿ, ದಬಾಸೆ ಮಾಡ್ತೀನಿ ರೀ. ಅವ್ರಿಗೆ ಬೆಲ್ಲದ್ದು ಅಂತ ಹೇಳಿದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ನಾಳೆ ಇದನ್ನ ಮಾಡ್ತೀನಿ ರೀ, ಉಂಡ್ಗಡಬು ಪುಂಡಿ ಸೊಪ್ಪು, ಉಂಡ್ಗಡಬು ಪುಂಡಿ ಸೊಪ್ಪು, ಉಂಡ್ಗಡಬು ಪುಂಡಿ ಸೊಪ್ಪು ಕುಚ್ಚಿದ ಖಾರ.
ಹಾಂ.
ಹಬ್ಬ ಕೂಡ ಹೋಗಿ ತೊಗೊಂಬಂದೇನು ಈಗ. ಎಷ್ಟು ಹಾಕ್ಸಿದ್ರು ಫೋನ್ಪೇಕ?
350.
ತೆಗೆದು ಕೊಟ್ಟೆ? 350 ರೂಪಾಯಿ ತೆಗೆದು ಕೊಟ್ಟೆನ? ಎಷ್ಟು ಕೊಟ್ಟೆ?
ಇದು 50 ರೂಪಾಯಿ ಇಟ್ಕೊಂಡೆ.
50 ರೂಪಾಯಿ ಇಟ್ಕೊಂಡೇನು. ಮತ್ತೆ 200 ರೂಪಾಯಿ ನಿನ್ನ ಕೈಯಾಗೈತಲ್ಲ.
ಇದು 350 ಬರಾತಿದ್ದಿಲ್ಲ ಅದ್ರೊಳಗೆ.
ಹಾಂ, ತಂಬ ಅಂದ್ ರೊಕ್ಕ ಹಂಗಾದ್ರೆ 500 ರೂಪಾಯಿ ತಗ್ಸಿಯ ನೀನು?
ಹಾ, ಹೇಳಿದೆ.
ಏ ತಮ್ಮ, ಮತ್ತನ್ನ
ಕೊಡ್ತೇನೆ 150 ರೂಪಾಯಿ ಕೆಳಗಂದೆ.
ಮತ್ತೆ ಇದನ್ನೇನು ಮಾಡ್ತಿದ್ದಿ?
ಇದು ನಂದು ಇಟ್ಕೊಂಡಿನಿ.
ತಂಬರೇ ರೊಕ್ಕ ತಂಬ, ನೀವು ಎಲ್ಲ ಮುಂಡಸ್ ಅಂತ ಕುಂದ್ರಬೇಡ್ರಿ.
ತಡಿವಾ.
ಇವ್ರು ನೋಡಿದ್ರೆ ಧಾರವಾಡಕ್ಕೆ ಹೋಗೋಣ ಇದಕ್ಕೆ ಹೋಗೋಣ ಅಂತ ಹೇಳಿ ಅಂದ್ ಕೂತ್ಕೊಂಡ್ರಿ ಇವ್ರು. ಬೆಳಗ್ಗೆ ರೆಡಿ ಆಗಿ ಅಂತ ಚಂದ ಕೂತ್ಕೊಂಡಿದ್ದೀನಿ ಅಂತ ಧಾರವಾಡಕ್ಕೆ ಹೋಗ್ಬೇಕಂತ ಹೇಳಂದ. ಹೆಂಗದಿರಿ ನೀವು? ಮೊದ್ಲೇ ಹೇಳ್ಬೇಕು ನಮಗೆ, ಹಂಗೆಲ್ಲ ಇದು ಮಾಡಿ ಕುಂದ್ರಿಸ್ಬಾರ್ದ್ರಿ. ನಾ ಹೇಳ್ತೀನಿ ನೋಡ್ರಿ ನಿಮ್ಗೆ ಇನ್ನೊಮ್ಮಿರಿ ನೀವು.
ಏನ ಕುಂದಿಸ್ಲ?
ಹ್ಞೂ, ಕುಂದ್ರಿಸಿಲ್ಲನ? ಮತ್ತೆ ಹೇಳಿದ್ರಿಲ್ರಿ ನೀವು ರೀ. ನೀವು ಹೇಳಿದ್ಮೇಲೆ ಧಾರವಾಡಕ್ಕೆ ಹೋಗಿ ಧಾರವಾಡಕ್ಕೆ ಹೋಗಂದ್ಮೇಲೆ ನಾನು ರೆಡಿ ಇದೆ.
ಪಪ್ತಿರ್ತಾರ, ನೀವು ಏನಾರ ಮಾಡ್ತಾರೆ, ಜಗಳಾರ ಮಾಡ್ಕೊಡಿ.
ಎಗ್ ಪಪ್ಸ್ ತೊಗೊಂಬಂದ್ರನ? ದಾದಿಮ್ಮ ಬಂದೇ ಇಲ್ಲ ಅಲ್ಲಿನ.
ಅಲ್ಲದ.
Egg puffs.
ಎಪ್ puffs.
I egg puffs ಅಂತ, ಎಗ್ ಪಪ್ಸ್, ಎಗ್ ಪಪ್ಸ್.
ಎಪ್ ಪಪ್ಸ್ ಅದ.
ಎಗ್ ಪಪ್ಸ್ ಅಂತ ಕುಂದ್ರಿವ. ಮತ್ತೆ ಯಾರಿಗೆ ಹಿಂಗೆ ಹೇಳಿದೆ?
ಇನ್ನ.
ಹೆಂಗಾಗ್ಯಾರವ? ಹಾಂ, ಮಸ್ತ್ ಆಗ್ಯಾವ.
ಮಮ್ಮಿ, ಎಗ್ ಪಪ್ಸ್ ಅಂದೈತಿ, ಎಗ್ ಪಪ್ಸ್ ತಿನ್.
ಎಗ್ ಪಪ್ಸ್ ತಿನ್ಬೇಕಂತ.
ಬೇಡ, ಇಟ್ಬಿಡು ಹಂಗಾದ್ರೆ. ಎಷ್ಟು ಭಯ ತೀರ್ಲಿ ಬಿಡು.
ಮತ್ತೆ ಹೌದಮ್ಮ, ಹೇಳ್ಬಾರ್ದಾಗಿತ್ತು ಹೌದಿಲ್ಲ? ಮೊದ್ಲ ನನಗೆ ಎಷ್ಟು ಆಸೆ ಹಚ್ಚಿದ್ರು ಅವ್ರು ಹೋಗೋಣ ಹೋಗೋಣ ಅಂತ ಹೇಳಂದು. ನಾನು ಅದು ಸಸ್ಪೆನ್ಸ್ ಇಟ್ಟಿದ್ದೆ. ನಾನು ಎಲ್ಲೇ ಫಂಕ್ಷನ್ ಹೋಗ್ಬೇಕಂತ ಎಲ್ಲ ಹೇಳ್ಕೊಂಡು ಹೋಗಕತ್ತಿದ್ದೆ ನಾನು. ಹೋಗಿ ಅಲ್ಲಿ ನಾನು ಫೋನ್ ಹಚ್ಚಿಲ್ಲ, ಚಲೋ ಅದೊಂದು ಇಲ್ಲತ್ತಂದ್ರೆ ಫೋನ್ ಹಚ್ಚಿದ್ರೆ ಮತ್ತೆ ಇದಾಕಿತ್ತು. ತಗೋರಿ ತಗೋರಿ, ಬೇಸ್ಕೋಬೇಕು, ಹಂಗೆ ತಿಂತಿರ್ಬೇಕ್ರಿ.
ಇಡ್ರಿ.
ಮಳೆ ಅಂತೂ ಬೆಗ್ಗೆದ್ದ ಬಿಡವಲ್ತಾರಿಪ್ಪ. ನೋಡ್ರಿ ಮಾಡಾಗಿದ್ದೆ ಹೆಂಗೆ ಮಾಡಾಗೈತಿ ನೋಡಕ್ಕಾಯ್ತ್ರಿ ಅದು ಪಾಪ ಬೆಕ್ಕಿಗೆ ಕರೆಯಕತ್ತೀರಿ.
ಏನೇನು ತಿಂತಾರೆ ಇವ್ರು ಅಂತೈತೆ ಅದು.
ತಿನ್ಲಿಲ್ಲ ನೋಡಿ ಅಲ್ಲಿ ಹಾಕಿದ್ರು ಹಬ್ಬ ತೊಗೊಂಬಂದೇನು ಹಾಕೊಂಬ ಬಾಯಾಗ.
ಏ
ಏಯ್ ಬೆಕ್ಕಿಂದದ.
ಹಾಂ, ಬೇಕಿಂದನದು ಇಲ್ಲ ಐತೆ ನಾವು ಹಂಗಾದ್ರೆ ಮ್ಯಾಗೈತೆ ನಾವು.
ಅದು ಬೆಕ್ಕಿದಂತ.
ಅಯ್ಯ ಅಲ್ವಾ, ನಾನು ತಿನ್ನಲ್ಲದ ಬೇಕಿಂದ ಆರಿಪ್ಪ ಬಾಯ್ ಹಾಕಿಬಿಡೋಣಕತ್ತೀನಿ ನಾನು.
ಯಾರ?
ನಡೀತು ತಗೋ ನಿನಗೇನು ಅದು ಮತ್ತೆ ಥಂಡ್ಯಾಗ ಅಂತ ತೊಗೊಂಬಂದಿರೇನ?
ನೀರ್.
ತನಗೆಲ್ಲದ.
ಹ್ಞೂ, ಒಂದು ಅರ್ಧ ಕೆಜಿ ಏನಾರ ತೊಗೊಂಬಂದ್ರೆ ಹಾಕಿದ್ದಿಲ್ಲ.
ಅರ್ಧ ಕೆಜಿ ಮತ್ತೆ ಚಿಕನ್ ಏನ? ನಿಮಗಂಕರ ಚಿಕನ್ ತಿನ್ಲಾರ್ದಂಗೆ ಇರಕ್ಕನಾಗ ಬಿಡ. ಕುಡಿ.
ಹ್ಞೂ, ಹೋಗಿ ಬಂದ್ರಿ ಮಾ?
ಹ್ಞೂ, ಹೋಗಿ ಬಂದು. ಆ ಮೊದಲು ಏನು ಹೇಳ್ಯಾನ, ನಂದು ಹಳೇದು ಬ್ಯಾಸ್ಲೆಟ್ ಹಾಕಿ ನೀವು ಚೈನಾ ಪರ ತಗೋರಿ ತಗೋರಿ ಅಂತ ಹೇಳ್ಯಾನ.
ಹಾಂ ಹಾಂ,
ಹಿಂದೆ ವರ್ಷಕ್ಕೆ ಹಾಕಿಂದಾಗ ಅಲ್ಲಿ ಬಂದು ಜಗಳ ತೆಗೆದ್ಬಿಟ್ಟ, ಏ ಕೊಡ್ಸಬೇಕು ಅಂತಂದು.
ನನಗೆ ಬೇಕಂತ ಹೇಳಂದ. ಶಾನ್ಯ ರೀ ಸುಲ್ತಾನ.
ಹೌದು, ಐ ಭಾಳ ಶಾಣೆ ಅದಾನ.
ಹಾಂ, ಚಂದ ಆಗೈತೆ ಬಿಡ್ರಿ ಕೈಯಾಗ ಅವಂಗ ತೊಗೊಂಡು ಚಲೋ ಆತ್ರಿ ಅವಂಗ.
ಹ್ಞೂ, ಬೇತಾಳ ಬೆನ್ನತ್ತಿದ್ನಲ್ಲ ಹೆಗಲ ಮ್ಯಾಗ ಹೊತ್ಕೊಂಡ್ ಕತಿ ಹೇಳ ಕತಿ ಹೇಳ ಅಂತ ಹೇಳಿ ಹಂಗೆ ಉಳ್ದಾನ ನೋಡಿವ.
ವಿಶ್ವಾಮಿತ್ರಗ. ಹಾಂ ಹಾಂ, ಕತಿ ಹೇಳ ಅಂತ ಹೇಳಂದ್ರಿ. ಹ್ಞೂ, ಸುಲ್ತಾನ್ ಒಟ್ಟು ಬಂದ ಬಿಟ್ಟಿದ್ರಿ ಹಂಗಾದ್ರ ನಿಮ್ಮ ಜೋಡಿ.
ಹ್ಞೂ,
ನಾ ಬಿಡಂಗಿಲ್ಲ
ಹ್ಞೂ,
ಸುಲ್ತಾನ ಹೀರಮ್ಮ.
ಹೀರಮ್ಮನ ಬಂದಿಲ್ರಿ.
ಹ್ಞೂ, ಹೀರಮ್ಮ ಸುಲ್ತಾನ ಅವ್ರವ್ವ ಅವ್ರಕ್ಕ ಒಲಿವ ನಾ ಉಂಡು ಬಂದೆ.
ಓ ಚಲೋ ಆತ್ ಬಿಡ್ರಿ. ಹ್ಞೂ, ಊಟ ಮಾಡಿ ಹೇಳ್ರಿ ನೀವು. ಏನು ಉಂಡು ಬಂದ್ರಿ?
ಅನ್ನ ಸಾಂಬಾರು ಉಂಡಿವ, ಎದಕ್ಕೆ ಬೇಡವ ಇವ ಅನ್ನ ಸಾಂಬಾರು.
ಮತ್ತೆ ಉಂಡು ಹೇಳ್ರಿ ಇಲ್ಲಿ.
ಒಲಿವ ಅಯ್ಯವ್ವ ರಗಡ ಆತ್ ಬಾ.
ನೀವು ಉಣ್ಬೇಕಿಲ್ಲ ಸುಲ್ತಾನ?
ಒಂದು ಬಂದೆ.
ಊಟ ಮಾಡಿ ಬಂದೆ ನೀನು?
ಅವ ದೋಸೆ ತಿಂದ, ಅವರು ದೋಸೆ ತಿಂದು, ಅವ್ರಕ್ಕ ಪುರಿ ತಿಂದು, ಆಕೆ ಇಡ್ಲಿ ತಿಂದು ಹೀರಮ್ಮ.
ಹ್ಞೂ, ಹೌದಾ? ಹ್ಞೂ ಹ್ಞೂ ಹ್ಞೂ, ಒಟ್ಟು ಮಜೆ ಮ್ಯಾಗ ಬಂದಿರಿ. ಮಜೆ ಒಳಗೆ ಮಜೆ ಮೇ ಅದಾರ ರೀ ಇವ್ರು.
ಹ್ಞೂ.
ಹ್ಞೂ,
ತಂದ ನೋಡ್ಬೇಕು ಪುಂಡಿ ಪಲ್ಯ, ಮೆಂತ್ಯ ಪಲ್ಯವು, ಹ್ಞೂ, ಪುದೀನ,
ಅಯ್ಯೋ ತೊಗೊಂಬಂದ ಬಿಟ್ರಿ. ನಮ್ಮಮ್ಮ ಪುಂಡಿ ಪಲ್ಯ ತೊಗೊಂಬಂದ ಬಿಟ್ಟಾರಿ. ಚಲೋ ಆತು ಬಿಡ್ರಿ.
ಸಬ್ಬಸಿಗೆ, ಒಂದು ಕೊತ್ತಂಬರಿ.
ಹಾಂ ಹಾಂ, ತೊಗೊಂಬಂದ್ರನ?
ಹ್ಞೂ.
ಇಲ್ಲೇ ಕುತ್ಕೊಂಡು ನಾನು ಸೊಪ್ಪು ಸೋಸಿದ್ರಿ. ಮೀ ತೊಗೊಂಬಂದಾರಿ. ಇದು ಪುಂಡಿ ಪಲ್ಯ, ಕೊತ್ತಂಬರಿ, ಆಮೇಲೆ ಸಬ್ಬಸಿಗೆ, ಪುದೀನ. ಈಗ ಅವನ್ನೆಲ್ಲ ಸೋಸ್ಕೊಂಡು ಮತ್ತೆ ಟೈಮ್ ಆತ್ರಿ. ಈಗ ನೀರು ತೊಂಬ್ರಿ ನೀರು ತುಂಬ್ರಿ ಅನ್ನಕತ್ತಾರ ಅಮ್ಮ. ಸ್ವಲ್ಪ ಚಹಾ ಕುಡ್ದು ಹೋದ್ರಾತ್ರಿ. ಬಿಡ್ತಾರೆ ಶಾಲೆ.
ಹಾಂ.
ಮಳೆ ಬರಕಾಯ್ತನಮ್ಮ?
ಬರತ್.
ನೋಡಿ ಮಳೆ ಬರಕೈತಿ. ಅಮ್ಮ ಅಂಗಡಿ ಹೋಗಿ ಅಂಗಡಿ ಹೋಗ್ತೀನಿ ಅಂತಾರೆ. ಸ್ವಲ್ಪ ಮಳೆ ನೋಡ್ಕೊಂಡು ಹೋಗಲ್ಲ ಅವ್ರು. ರಿಕ್ಷಾದರು ಫೋನ್ ಎತ್ತವಲ್ರು. ಚಾ ತೊಂಬಾರಿಪ್ಪ, ಒಂದೆರಡು ಹಾಳಿ ತೊಂಬ ಇಲ್ಲಿ, ಅವ್ನು ಕಟ್ತೀನಿ ಅಮ್ಮ. ಸುಲ್ತಾನ್ ತೊಂಬಾರ ಒಂದೆರಡು ಹಾಳಿನ. ಹ್ಞೂ, ಕುಡು ತೊಂಬಲ್ಲಿ. ಅಲ್ಮ ಇದನ್ನ ತೊಂಬರ್ ಬಾರಿಪ್ಪ, ಹಾಳಿ ಕೊಡ್ಬಲ್ಲ ಒಂದೆರಡ. ಮಳೆ ಹೋಗತ್ ನೋಡಿ ಮಾವುಡಿಗಿರದ, ಮಳೆ ಜೋರ್ ಬರಕತ್ತ. ಸುಲ್ತಾನ್ ಛತ್ರಿ ತಗೊಂಡ್ ತಡ್ರಿ.
ಆರಿಪಾ ಯಾಕೆ ಬರ್ತೀನಿಲ್ಲ ನೀನು?
ಏನು ಮಾಡತ್ತಿ ಮಮ್ಮಿ ಈಗ?
ಜಿಗರಿ ಪಲ್ಯ ಮಾಡ್ತೀನಿ.
ಜಿಗರಿ ಪಲ್ಯ
ಒಗ್ಗರಣೆ ಮಾಡ್ತೀನಿ ನೀನು?
ಒಲ್ಲೆವ್ವ, ನಾ ಇನ್ನೂ ಅರ್ಬಿ ತೆಗಿ ತೊಳಿಬೇಕು.
ಲೇಟಾಗಿ ಮಾಡು, ಅದೇ ಲೇಟಾಗಿ ಊಟ ಮಾಡ್ತೈತಿ.
ಹ್ಞೂ ಹ್ಞೂ ಒಲೆವಾ, ಆಗಲ್ಲ ಬಿಡಿ ಈಗ.
ಅರ್ಶಿ ಒಂದು 2-4 ರೊಟ್ಟಿ ಮಾಡ್ತಾ. ನಾನು ಅಂಗಡಿಗೆ ಹೋಗ್ಬೇಕು, ಅದಕ್ಕೆ ನಿನಗೆಲ್ಲ ರೆಡಿ ಮಾಡಿ ಕೊಟ್ಟಿರ್ತೀನಮ್ಮ ನಾನು.
ಈಗ ಆಗಲ್ಲ ಬಿಡು, ಈಗ ಆಗಲ್ಲ, ಕರೆಗೂ ಆಗಲ್ಲ.
ಅಲ್ಲಮ್ಮ, ಈಗೆಲ್ಲ ಹೇಳಿದ್ದ ಲೇಟಾಗಿ
9 ಗಂಟೆ ನಡೀತೈತೆ, 9:30.
ಯಾಕೆ ಅಷ್ಟೊಂದು ಮಟ್ಟ ಏನು ಮಾಡ್ತೀನಿ ನೀನು?
ಜಳಕ ಮಾಡಿ ಅರ್ಬಿ ಒಗಿಬೇಕು ಈಗ.
ಅಯ್ಯಯ್ಯ, ತಗ ಇವ
ನೀರು ಕಾಯ್ಬೇಕಿನ್ನ.
ಅದು ಸಾರು ಬಿಸಿ ಮಾಡ್ದೆನ?
ಇಲ್ಲ, ನಿಂದೈತಿ ಇವತ್ತು ಅಡುಗೆ ಮಾಡೋದು.
ಸಾರು ಬಿಸಿ ಮತ್ತೆ ಅದು ಚಟ್ನಿ ಯಾಕೆ ಬಿಸಿ ಮಾಡಿದೆ? ಬಿಸಿ ಮಾಡಿ ಹೋಗಿ. ಈಗ ನೋಡಿರಿ, ನಾನು ಎಣ್ಣೆ ಕಾಯಿ ಕಟ್ನಿ, ಉಳ್ಳಾಗಡ್ಡೆ ಹಾಕಿನಿ, ಒಂದೆರಡು ಮೆಣಸಿನ್ಕಾಯಿ ರೀ ಫ್ರೆಶನ್ನು, ಅಂದ್ರೆ ಮೊನ್ನೆ ಅದು ಅರ್ದಿಟ್ಟಿದ್ದೈತಿ ಹಸೆಕಾರ, ಅದು ಬೇಡ ಅಂತಂದು ಹಸಿಕಾಯಿನ ನಾನು ಎಣ್ಣೆ ಒಳಗೆ ಹಾಕಿದೆ ರೀ. ಮತ್ತು ಇವು ಚೌಳಿಕಾಯಿ ಬೇಕಿದ್ರೆ ಹುರಿದು ಹಾಕ್ರಿ, ಇಲ್ಲತ್ತಂದ್ರೆ ಹಿಂಗೆ ಎಣ್ಣೆ ಒಳಗೆ ಹಾಕೊಂಬಿಟ್ಟು ತೊಳ್ಕೊಂಡು ಸ್ವಲ್ಪ ಎಣ್ಣೆ ಒಳಗೆ ಚೌಳಿಕಾಯಿ ಹಾಕಕತ್ತೀನಿ ರೀ ನಾನು. ಈಗ ಕೈ ಆಡ್ರಿ. ಇಲ್ಲೆಲ್ಲ ಹೆಚ್ಚಿಟ್ಕೊಂಡೀನಿ ರೀ ನಾನು. ಪುದೀನ ಇದು ಪುಂಡಿ ಪಲ್ಯ ರೀ, ಆಮೇಲೆ ಮೆಂತ್ಯ ಸೊಪ್ಪು ರೀ, ಆಲೂಗಡ್ಡೆ, ಬದ್ನಿಕಾಯಿ, ಟೊಮೆಟೊ ಹಣ್ಣು ಹೆಚ್ಚಿಟ್ಟೇನಿ ರೀ. ಈಗ ಇದು ಸ್ವಲ್ಪ ಚೌಳಿಕಾಯಿ ಮೆತ್ತಗಾದ ಅಂತ ಹೇಳಿದ್ರೆ ಹಾಕೊಂಬಿಡೋಣ. ಕುಕ್ಕರ್ ಒಳಗೆ ಮಾಡಾಕತ್ತೀನಿ ರೀ ನಾನು. ಇಲ್ಲಿ ನೋಡಿರಿ, ಚೌಳಿಕಾಯಿ ಮೆತ್ತಗಾದ್ಮೇಲೆ ಎಲ್ಲ ತರಕಾರಿನ ಹಾಕಿ ಈಗ ಮಿಕ್ಸ್ ಮಾಡೋಣ ರೀ. ಮಸಾಲೆ ಆ್ಯಡ್ ಮಾಡೋಣ ರೀ ಇದಕ್ಕೆ. ಧನಿಯಾ ಪುಡಿ ರೀ, ಗರಂ ಮಸಾಲೆ ರೀ, ಉಪ್ಪು ರೀ ರುಚಿಗೆ ತಕ್ಕಷ್ಟು, ಇದು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಅರ್ಶಿನ ಪುಡಿ ರೀ, ಮತ್ತು ಸ್ವಲ್ಪ ಒಣ ಕೊಬ್ಬರಿ. ನೀವು ಹಸಿ ಕೊಬ್ಬರಿ ಇದ್ರೂ ಪೇಸ್ಟ್ ಮಾಡಿ ಹಾಕೋಬೋದ್ರಿ ಎಲ್ಲ. ನಾನು ಸುಮ್ಮನೆ ಐತೆ ಅಂತಂದು ಹಿಂಗೆ ತೋರ್ಸಾತ್ತೀನಿ ರೀ. ಇದು ಒಣ ಕೊಬ್ಬರಿ ರೀ. ಹಸಿ ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗತ್ತೆ ರೀ. ಇದು ಒಣ ಕೊಬ್ಬರಿ ತುರಿದಿಟ್ಟಿವಿ ನಾವು, ಹಾಗಾಗಿ ಸ್ವಲ್ಪ ಆಗಾಗ ಪಟ್ ಪಟ್ ಬರಾಕತೈತಿ ರೀ ಈಗ ಎಲ್ಲದಕ್ಕೆ ಹಾಕಾಕ ಮಾಡಾಕ್ರಿ. ಈಗ ನೋಡಿರಿ ಕೈ ಆಡಿದೆ ರೀ. ಈಗ ಏನು ಮಾಡೋಣ ಸ್ವಲ್ಪ ನೀರು ಹಾಕಿ ಒಂದು ವಿಜಿಲ್ ಮುಗಿಸ್ಬಿಡಣ ರೀ ಇದನ್ನು. ಒಂದು ಸೀಟಿ ಆತಂದ್ರೆ ಬಂದ್ ಮಾಡ್ಕೊಂಬಿಡಣ ರೀ. ಅಂದ್ರೆ ಮಗ್ಸಿದ್ವಿ ಅಂತ ಹೇಳಿದ್ರೆ ಈ ಥರ ಜಿಗ್ರಿ ಪಲ್ಯನ ಮಸ್ತ್ ಆಗತ್ತೆ ರೀ. ನಾವು ಡಬ್ರಿ ಒಳಗೆ ಮಾಡ್ತಿದ್ವಲ್ಲ ರೀ, ಅದು ಹಂಗೆ ಸುಮ್ಮನೆ ಎಲ್ಲ ಕಾಣ್ತಿರ್ತದೆ, ಬದ್ನಿಕಾಯಿ ಆಲೂಗಡ್ಡೆ ಅದೆಲ್ಲ. ಇದು ಏನು ಕಾಣೋದೇ ಬೇಡ ಅನ್ನಂಗೆ ರೀ ಮಾಡಾತೀನಿ ರೀ ನಾ ಇದನ್ನ. ಸ್ವಲ್ಪ ಒಂದಿಟ್ಟು ದಾನ್ ಗೊಟ್ನಿ ತೊಗೊಂಡು ಒಂದು ಸ್ವಲ್ಪ ಕಟ್ಟದ್ ಬಿಟ್ರೆ ಸಾಕು, ಜಿಗ್ರಿ ಪಲ್ಯ ಮಸ್ತ್ ಆಗ್ಬಿಡೈತೆ ರೀ. ಈಗ ಡಕ್ಕನ್ ಹಾಕಿಬಿಡಣ ರೀ. ಈಗ ಇದು ಒಂದು ಸೀಟಿ ಆಗೋರ್ವಾಗ ಚಹಾ ಮಾಡ್ಕೊತೀನಿ ರೀ. ಅಮ್ಮ ಚಹಾ ಒಯ್ಬೇಕಲ್ರಿ, ಟೈಮ್ ಆಗಲಿ 7:30 ಆಗಕ್ಕೆ ಬಂತು. ಚಹಾ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ. ಅಲ್ಲಿ ಮಟ್ಟ ಇದು ಸೀಟಿ ಆಗೈತೆ ಅಂದ್ರೆ ಬಂದ್ ಮಾಡಿ ಹೋಗ್ತೀನಿ ರೀ. ಆಕೆ ಅರ್ಶಿನ ಬಾಂಡೆ ತಿಕ್ಕೊಂಬಂದು ಸ್ವಲ್ಪ ಹೊತ್ತು ಟಿವಿ ನೋಡ್ಕೊಂತ ಕುಂತಾಳ್ರಿ. ನಾನು ಜಿಂಗಿ ಬೇಕಾಯ್ತು ಅಮ್ಮಾಗ ಚಹಾ ಕೊಟ್ಟು ಬಂದೆ, ಜಿಂಗಿ ತರ್ಬೇಕಾಯ್ತು ಬಿಡು ಅಂದ್ರೆ ಮತ್ತೆ ಬಲ್ಪ್ ಒಂದು ಹಚ್ಚಕತ್ತಿಲ್ರಿ ಅಲ್ಲಿದು, ಹಾಗಾಗಿ ಚಾರ್ಜರ್ ಬಲ್ಪ್ ಬೇಕು.
नहीं जी गर्मी का हुआ।
ನಮ್ಮ ಸಹನ ಬಂದ್ರಿ.
ಸುಲ್ತಾನ್ ಜಿಲ್ಲೆ
ನಮ್ಮ ಅಪ್ಪ ಬಂದ್ರಿ ಇವತ್ತು ಬೆಳಿ ಖರೀದಿ ಮಾಡ್ಕೊಂಬಂದಾರ ಅವ್ರು. ಸುಲ್ತಾನ್ ಬೆರ್ಸೆಟ್ ನೋಡಿದ್ರಿ, ಕೈ ಹಾಕೊಳಲ್ಲ ಏನಂತಾರೆ ಅದಕ್ಕೆ?
ಬ್ರಸ್ಲೆಟ್ ರೀ.
ಹಾಂ, ಅದು ನೋಡಿದ್ರಿ, ಚಂದ ಐತ್ರಿ.
ಬಿಡಾಕತ್ತಿಲ್ರಿ ಎಲ್ಲೆಲ್ಲಿ.
ಚೈನ್ ಚಂದ ಅಲ್ರಿ ನೀವು?
ಚಲೋ ಅಲ್ರಿ.
ಹಾಂ, ಡೈಲಿ ವೇರು ಮಸ್ತ್. ಏನು ಸಸ್ತಾ ಭಾಳ ಐತ್ರಿ ಈಗೇನು.
ಅಯ್ಯೋ ಅಯ್ಯೋ, ಬಂಗಾರ ಮುಂದೆ ಹೋಗಬಾರ್ದು.
ಹಾಂ, ಅಷ್ಟು ರೇಟ್ ಐತಲ್ಲ ಅಪ್ಪ.
ಬೆಳ್ಳಿನೂ ಭಾಳ ದುಬಾರಿ.
ಹ್ಞೂ.
ಬೆಳ್ಳಿ ದುಬಾರಿ ಹುನ.
ಯಾ ಬೆಳ್ಳಿ ದುಬಾರಿ?
ಬೆಳ್ಳಿ ದುಬಾರಿ ಬಾ.
ಚಲೋ ಆತ್ ಬಿಡ್ರಿ ತಗೊಂಬಂದದ್ದು ಡೈಲಿ. ಚಂದ ಚಂದ ಅದ ರೀ.
ಚಲೋ ಅದಾವ್ರಿ.
ಹ್ಞೂ, ಚಂದ ಅದ ರೀ.
ಬೆಳ್ಳಿ ದುಬಾರಿ.
ಅವ್ರು ಗೋಡೆ ಮಾಡ್ಕೊಂಬಂದಾರ್ರಿ. ಅವ್ರು ಡಬ್ಬಿ ಖಾಲಿ ಮಾಡ್ಬಿಡಮ್ಮ, ಅವ್ರಿಗೆ ಒಂದಿಷ್ಟು ಹಾಕಿ ಕೊಡೋದ್ರಾಗ. ಆ ಡಬ್ಬಿ ಒಳಗೆ ನಾ ಅದ್ರಾಗ ಇದನ್ನ ಚಿಗರಿ ಪುಡಿ ಹಾಕೊಡ್ಬೇಕಂತಂದೆ ನೋಡಿ, ಸುಡಾಕತೈತೆ ಅದು. ಯಾರ ಹಾಕೊಡ್ಬೇಕು ಈಗ ಅವ್ರಿಗೆ ಅದನ್ನ? ನಾವೊಂದಿಷ್ಟು ಹೋಗಿಲ್ಲನ? ಹೋಗಿಲ್ಲ ನಾವೊಂದಿಷ್ಟು. ಬಿಚ್ಚಿ ಪೂರ ಹಿಂಗೆ ಸ್ವಲ್ಪ ಹಚ್ಬೇಕು ಅಂದ್ರೆ ಸ್ವಚ್ಛ ಆಗ್ಬಿಡ್ತಾವ. ಸೀರೆ ಹೋಗಿ ಗದಗ ನಡಗ್ತಾರೆ ಅವ್ರು. ಏಕೆ ರೊಟ್ಟಿ ಮಾಡಕತ್ತಾರ ಅರ್ಶಿ. ಅದೊಂದು ಎರಡು ಸೀಟಿ ಆತಂದು ಬಂದ್ ಮಾಡಮ್ಮ ಅರ್ಶಿಯ. ನಾವು ಮ್ಯಾಲೆ ಅರಿಬದವು ತಣ್ಣಗದವು, ಹಾಕಿ ಬರ್ತೀನಿ, ಒಣಾಕಿ ಬರ್ತೀನಿ ಅವನ್ನ. ಹಾಂ, ಗಾಳಿಗೆ ಅರಿಪ ಹೇಳಮ್ಮ, ಬರೋಬರ ಬಾಣತಿ ಕೇಳ.
ಭಾಂಡೆ.
ಅರ್ಬಿ ಬಗ್ಗೆ ಹೇಳಮ್ಮ. ಇಷ್ಟೊತ್ತಾಗಿ ಯಾವಾಗ ಹೋಗಿದ್ದೆ ನೋಡಿ. ಸಾನಿಯಾ, ಏನು ಮಾಡಾಕಿದ್ರಮ್ಮ ಅಮ್ಮ?
ಅವ್ರ ಕುಂತಿದ್ರು ಬಿಡಮ್ಮಿ.
ಹೌದಾ? ಮಳೆ ಹೆಂಗೈತಿ ನಿಮ್ಮ ಕಡೆ?
ಬಿಸಿಲೈತ್ ನಮ್ ಕಡೆ.
ಬಿಸಿಲು ಐತನ? ಅದಕ್ಕೆ ಛತ್ರಿ ಹಿಡ್ಕೊಂಬಂದಿರಿ ಬಿಸಿಲಾಗ ಪುಪ್ಪುಗ ಛತ್ರ್ಯಾಗ ಹೋಗ್ಸಿ ಅಂದ.
ನಾನಂತ ಛತ್ರಿ ಹಿಡ್ಕೊಂಡ ಪುಪ್ಪು.
ಚಲೋ ಆತು ಬಿಡ. ಹಂಗ ಸಣ್ಣಗ ಒಂದಿಷ್ಟು ಹಿಡ್ಕೊರಿ ಬಾ, ಸಣ್ಣಗ ಒಂದ್ ಸ್ವಲ್ಪ ಹಿಡ್ಕೊಂಬರ್ರಿ, ಮತ್ತೆ ಪುಪ್ಪುಗ ಅಷ್ಟು ಹಿಡ್ಕೊಂಬರ್ಬೇಡ್ರಿ.
ತರಕಾರಿ ಲಗಲಿ ಬಿಡ್ತೀವಿ.
ಕುಂದ್ರಿ ಅಪ್ಪ, ಹೋಗಂದೈತ್ರಿ. ಅಮ್ಮಾಗ ಒಯ್ರಿ ಹಂಗಾದ್ರ ಜಿಂಗಿದ ಇದು ಬಲಪ್ರಿ, ಬಲಪ್ ಅದ್ರಾಗ ಇದ್ರ ಇಟ್ಟು ನೋಡ್ಸನ ಹಾಳಿದೈತಲ್ಲ ಅದ್ರಾಗ ಇಟ್ಟಿ ನೋಡಿ. ಅವ ತಗೊಂಡೋಗ್ರಿ ಅದು. ಎಲ್ಲಾರ್ದು ನಮ್ದು ಊಟ ಆತ್ರಿ. ಅಮ್ಮ ಉಣ್ಣಾಕತ್ತಾರ ಇನ್ನ. ಟೈಮ್ 9:30 ಆತ್ರಿ. ಟಿವಿ ಹಚ್ಕೊಂಡ್ ಟಿವಿ ನೋಡ್ಕೊಂತ ಊಟ ಮಾಡೋದ್ರಿ ಇವ್ರು. ಆ ಒಂದ್ ಎರಡು ದಾರ ಅದಾವ್ರಿ, ಅಮ್ಮ ನಮ್ಮಮ್ಮ ನೋಡ್ಕೊಂತ ಊಟ ಮಾಡೋದು.